ನಮಸ್ಕಾರ ಸ್ನೇಹಿತರೆ, Shivamogga ಲೋಕಸಭಾ ಕ್ಷೇತ್ರದಿಂದ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಸಾಧ್ಯತೆ ಅನ್ನುವ ಮಾಹಿತಿ ಎಲ್ಲ ಕಡೆ ಹರಿದಾಡ್ತಾ ಇದೆ. Haveriಯಿಂದ ತಮ್ಮ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಸಾಕಷ್ಟು ನಿರೀಕ್ಷೆಗಳಿತ್ತು. ಆದರೆ ಇಲ್ಲ, ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಕೇಳಿ ಬರ್ತಾ ಇದೆ. Haveriಯಲ್ಲಿ ತಮ್ಮ ಪುತ್ರನಿಗೆ ಟಿಕೆಟ್ ಕೈತಪ್ಪುವ ಸಾಧ್ಯತೆ ಹಿನ್ನೆಲೆಯಲ್ಲಿ Shivamogga MP ಕ್ಷೇತ್ರದಿಂದ ಈಶ್ವರಪ್ಪ ಕಣಕ್ಕೆ ಇಳಿಯುವ ಚಿಂತನೆಯಲ್ಲಿ ಇದ್ದಾರೆ ಎನ್ನುವ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ರಾಘವೇಂದ್ರ ಅವರ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ಎಲ್ಲ ಸಾಧ್ಯತೆಗಳಿವೆ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದ್ದಾವೆ. ಇವೆಲ್ಲವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಘೋಷಿಸಿದ್ದಾರೆ ಈಶ್ವರಪ್ಪನವರು. ಕಳೆದ ವಿಧಾನಸಭಾ ಎಲೆಕ್ಷನಲ್ಲೂ ಕೂಡ ಈಶ್ವರಪ್ಪನವರಿಗೆ ಟಿಕೆಟ್ ಸಿಕ್ಕಿರಲಿಲ್ಲ. ಆದರೆ ಮುಂಬರುವಂಥ ದಿನಗಳಲ್ಲಿ ನನಗೆ ಅಥವಾ ನನ್ನ ಪುತ್ರನಿಗೆ ಉನ್ನತ ಸ್ಥಾನಮಾನಗಳು ಸಿಗುತ್ತೆ ಅನ್ನೋ ವಿಶ್ವಾಸವನ್ನು ಈಶ್ವರಪ್ಪನವರು ವ್ಯಕ್ತಪಡಿಸುತ್ತಿದ್ದರು. ಬರುವ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಅಥವಾ ನನ್ನ ಮಗನಿಗೆ ಲೋಕಸಭಾ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ರು ಈಶ್ವರಪ್ಪನವರು. ಇನ್ಫ್ಯಾಕ್ಟ್ Haveriಯಿಂದ ಕ್ಯಾಂಪೇನ್ ಕೂಡ ಶುರು ಮಾಡಿದ್ರು ಒಂದಿಷ್ಟು ಜನ ಕಾಂತೇಶ್ ಅವರ ಬೆಂಬಲಿಗರು. ಆದರೆ ಅವೆಲ್ಲವೂ ಫಲ ಕೊಡಲಿಲ್ಲವಾ ಅನ್ನೋ ಪ್ರಶ್ನೆಗೆ ಒಂದು ಕಡೆ ಆದರೆ, ಬರುವ BJPಯ ಲೀಸ್ಟ್ ನೋಡಿದ ಮೇಲೆಯೇ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ ಅನ್ನೋದು. ಆದರೆ ನಿನ್ನೆ ಆಗಿರೋ CEC ಸಭೆಯಲ್ಲಿ ಬಹುತೇಕ ಬೊಮ್ಮಾಯಿಯವರ ಹೆಸರು ಫೈನಲ್ ಆಗಿದೆ, ಅವರ ಹೆಸರೇ ಖಚಿತವಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಹಾಗಾಗಿ ಈಶ್ವರಪ್ಪನವರಿಗೆ ಎಲ್ಲೋ ಒಂದು ಕಡೆ ತಮ್ಮ ಪುತ್ರನಿಗೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಪ್ರಶ್ನೆ ಶುರುವಾಗಿದೆ ಸ್ನೇಹಿತರೆ. ಪ್ರತಿ ಸಲನೂ ಪಕ್ಷದಿಂದ ಅನ್ಯಾಯ ಆಗಿದೆ ಅಥವಾ ಪಕ್ಷ ನನ್ನನ್ನು ಗುರುತಿಸಿಲ್ಲ, ನನಗೆ ಕೊಡಬೇಕಾದ ಸ್ಥಾನಮಾನ ಕೊಡಲಿಲ್ಲ ಅಂದಾಗ ಈಶ್ವರಪ್ಪನವರು ರೆಬೆಲ್ ಆಗಿರೋದು ಸಹಜ. ಈ ಬಾರಿಯೂ ಅವರು ನಿವೃತ್ತಿ ಘೋಷಣೆ ಮಾಡಿದಾಗಲೂ ಕೂಡ Shivamogga ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರಾ ಅಂತ ಕಾದು ನೋಡಬೇಕಿದೆ. ಅದೇನಾದರೂ ತಮ್ಮ ಮಗನಿಗೆ ಭವಿಷ್ಯ ಕಟ್ಟಿಕೊಡಬೇಕು ಅನ್ನೋ ನಿರ್ಧಾರಕ್ಕೆ ಈಶ್ವರಪ್ಪನವರು ಬಂದಂತಾಗಿದೆ. ಅವರನ್ನು ನೋಡಿದರೆ, ಇವೆಲ್ಲವನ್ನು ನೋಡಿದರೆ BJPಗೆ ಶಾಕ್ ಕೊಡ್ತಾರಾ ಈಶ್ವರಪ್ಪ ಮತ್ತು ತಮ್ಮ ಪುತ್ರ ಅಂತ ಅನಿಸ್ತಾ ಇದೆ ಸ್ನೇಹಿತರೆ. ಈಶ್ವರಪ್ಪ ತಮ್ಮ ಮಗನಿಗೆ Haveri ಟಿಕೆಟ್ ಕೈ ತಪ್ಪಿದ್ರೆ ಏನು ಮಾಡ್ತಾರೆ? ಈಶ್ವರಪ್ಪ ಇಲ್ಲಿಯವರೆಗೂ ಪಕ್ಷ, ಪಕ್ಷದ ನಿಷ್ಠೆ, ಪಕ್ಷದ ವರಿಷ್ಠರ ಮಾತನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಇದ್ದಂತಹ ಈಶ್ವರಪ್ಪನವರ ನಡೆ ಏನಾಗಬಹುದು? ಅಥವಾ ತಮ್ಮ ಮಗನಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಯಡಿಯೂರಪ್ಪನವರ ಮಗನ ವಿರುದ್ಧ ನಿಲ್ಲಿಸ್ತಾರಾ? ಇವೆಲ್ಲದರನ್ನು ಕುರಿತು ಈಶ್ವರಪ್ಪನವರು ತಮ್ಮ ಬೆಂಬಲಿಗರೊಂದಿಗೆ ಹಾಗೂ ತಮ್ಮ ಆಪ್ತರೊಂದಿಗೆ ಮಾತುಕತೆ ನಡೆಸಿ ಮುಂದಿನ ನಿರ್ಧಾರ ತಗೊಳ್ತಾರಾ ನೋಡಬೇಕಿದೆ ಸ್ನೇಹಿತರೆ.
ರಾಜ್ಯದಲ್ಲಿ ಚರ್ಚೆ ಆಗ್ತಿರೋ ವಿಚಾರಗಳಿಗೆ ವರಿಷ್ಠರು ಪರಿಹಾರ ಹುಡುಕ್ತಾರೆ. ರಾಜ್ಯದಲ್ಲಿ ಮೂರು ಕಡೆ ಮೋದಿ ಭೇಟಿ ನೀಡ್ತಾರೆ, Shivamogga ಕ್ಕೂ ಬರ್ತಾರೆ. ಹೀಗಂತ ಚುನಾವಣೆ ಸಮಿತಿ ಸಭೆ ಬಳಿಕ ದೆಹಲಿಯಿಂದ ಬೆಂಗಳೂರಿಗೆ ವಾಪಸಾದ BS ಯಡಿಯೂರಪ್ಪನವರು ಹೇಳಿದ್ದಾರೆ. Haveri ಲೋಕಸಭಾ ಟಿಕೆಟ್ ಈಶ್ವರಪ್ಪನವರ ಪುತ್ರನಿಗೆ ಸಿಗಲಿಲ್ಲ ಅಂದರೆ ಅವರ ಮುಂದಿನ ನಡೆ ಏನಾಗಬಹುದು? ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.